Seven brothers Manenahalli Brahmas.
ರೈಟ್ನಲ್ಲಿ ಚಂದು ಕಬ್ಬೆ, ಸಿರ್ಸಿ ತಾಲೂಕಿನ ಕಬ್ಬೆ ಮೂಲದ ಆಟಗಾರ. ಉತ್ತಮವಾದ ಎಸ್ಕೇಪ್. ಮುಂದಿನ ಪಂದ್ಯ ಕಟ್ಟೆಬೀರಪ್ಪ ಮನೆನಳ್ಳಿ ಹಾಗೂ ವೀರಭದ್ರೇಶ್ವರ ಮನೆನಳ್ಳಿ ಎರಡು ತಂಡದ ಮಾಲಕರೇ ಹಾಗೂ ನಾಯಕರೇ, ಇದು ನಿಮಗೆ ಮೊದಲ ಕರೆ. ಇದೀಗ ರೈಡ್ನಲ್ಲಿ ಸಚಿನ್ ಧಾರವಾಡ್, ಉತ್ತಮವಾದ ದಾಳಿಗಾರ ಸಚಿನ್ ಧಾರವಾಡ್.
ಗಣೇಶ್ ಅಡ್ವಾನ್ಸ್ ಹೋಗ್ತಾನ, ಗಣೇಶ್ ಅಡ್ವಾನ್ಸ್ ಹೋಗ್ತಾನೆ ಹೇಳಿ.
ರೈಡ್ನಲ್ಲಿ ದೀಪಕ್ ಗೌಡ, ಮತ್ತೆ ರೈಡ್ನಲ್ಲಿ ಚಂದು ಕಬ್ಬೆ. ಒಂದು ಒಂದು ಉತ್ತಮವಾದ ಎಸ್ಕೇಪ್. ಯಶವಂತ್ ಅವರನ್ನ ಔಟ್ ಮಾಡಿದ್ರು. ಥರ್ಡ್ ರೈಡ್ ಇದು do or die. Raid ನಲ್ಲಿ ಆನಂದ್ ನೆಲ್ಲೂರ್.
ಕೋರರ್ ಬಟಾಟೆ ಅವರು ನಾಪತ್ತೆಯಾಗಿ
ಉತ್ತಮವಾದ ರೈಡಿಂಗ್ ಅಲ್ಲಿ ಒಂದು ಅಂಕ ಸೇರ್ಪಡೆ ಸೆವೆನ್ ಬ್ರದರ್ಸ್ ಚೌಡೇಶ್ವರಿ ತಂಡಕ್ಕೆ.
ಬಟಾಟೆ ಅವರು ನಾಪತ್ತೆಯಾಗಿ ಸುದ್ದಿ ಬಂದಿತ್ತು.
ನಮ್ಮ ಟೂರ್ನಮೆಂಟ್ಗೆ ಹೆಸರಾಂತ ಕ್ರಿಕೆಟ್ ಪಟು ಹಿರೇಬಲ್ ರಮೇಶ್ ಅಣ್ಣ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಧನ್ಯವಾದಗಳು. ಉತ್ತಮವಾದ ಹಿಡಿತ,
ಉತ್ತಮವಾದ ಹಿಡಿತ ಆನಂದ.
ಸತತ ಎರಡನೇ ಬಾರಿ ಸಚಿನ್ ಧಾರವಾಡ ಅವರನ್ನ ಬಂಧಿಸಲು ಯಶಸ್ವಿಯಾಗಿದ್ದಾರೆ ಸೆವೆನ್ ಬ್ರದರ್ಸ್ ಚೌಡೇಶ್ವರಿ ತಂಡದವರು.
ದೀಪಕ್ರವರಿಂದ ದಾಳಿ, ಅಲಿಯಾಸ್ ಕಂಟ್ರಿ ಅವರಿಂದ ಅತ್ಯುತ್ತಮ ದಾಳಿ.
ಹಲೋ ಚೆಕ್. ರಮೇಶ್ ಗೌಡ್ರು ಬ್ಯಾರಿಕೇಡ್ ಮೇಲಿಂದ ಕೆಳಗಡೆ ಇಳಿಬೇಕು.
ಕರ್ಜಿಗೆ ತಾಲೂಕು ಸಿದ್ದಾಪುರ ಇವರ ಆಶ್ರಯದಲ್ಲಿ
ದಾಳಿಯಲ್ಲಿ ಚಂದು.
ಶ್ರೀ ಚಂಡಿಕಾದೇವಿ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಾಳೆ ಕರ್ಜಿಗೆಯಲ್ಲಿ ನಡೆಯಲಿಕ್ಕಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮಂಡ್ಯದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿರುವಂತಹ ಶ್ರೀಯುತ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮಿಗಳು ನಾಳಿನ ಚಂಡಿಕಾದೇವಿ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕಿದ್ದಾರೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಂತ ಶ್ರೀ ಚಂಡಿಕಾದೇವಿ ದೇವಸ್ಥಾನದ ಕರ್ಜಿಗೆಯ ಕಮಿಟಿಯವರು ಕೇಳ್ಕೊಳ್ತಾರೆ.
ಉತ್ತಮವಾದ ಬ್ಲಾಕ್ ಅಂಡ್ ಡ್ಯಾಶ್ ಮಣಿ ಕುಳಿಕಟ್. ಇವರು ಕೂಡ ಎಸ್ಟೇಟ್ ನಲ್ಲಿ ವ್ಯಾಸಂಗ ಮಾಡುತ್ತಿರುವ ಆಟಗಾರ ಮಣಿ ಕುಳಿಕಟ್.
ದಾಳಿಯಲ್ಲಿ ಪವನ್.
ತಪ್ಸಿದಲ್ಲ.
ಜೀರೋ ಮೂರು.
ತಪ್ಸಿಲ್ಲ ಅಂದ್ರೆ
ಗುರು ಚಾಲೀಸ್ ಚೀಲ ಇತ್ತಲ್ಲ ಗುರು.
ಸಮಬಲ ಹೋರಾಟದಲ್ಲಿ ಪಂದ್ಯ ಮತ್ತೆ ದಾಳಿಯಲ್ಲಿ ಕಿರಣ್ ಗೌಡ.
ಕಿರಣ್ ಗೌಡ.
ಮುಂದಿನ ಪಂದ್ಯಕ್ಕಾಗಿ ಕಟ್ಟೆ ವೀರಪ್ಪ ಮನನಳ್ಳಿ ವಿರುದ್ಧ ವೀರಭದ್ರೇಶ್ವರ ಮನನಳ್ಳಿ.
ಮಣಿ
ಯಾರ
ಮತ್ತೆ ಕರೀತಾರ ನೋಡು
ಮಣಿ
ಕಣ್ಬಾಳೆ
ನೋಡುವ.
ಕಂಡುಬೇಡ.
ಮಣಿನೋ ಕಣ್ಬಾಳೆ ಅಲ್ಲ ಮಣಿ.
ಕಣ್ಬಾಳೆ ಚಾ ಕೊಡ್ರ.
ಎಬ್ಬಿನ ಚಾಲ ಅಲ್ಲಿ ನೋಡಲ್ ಪುಟ್ಟ ಸೌಂಡ್ ಅಂತ ಅಲ್ಪಲ್ಲೇ ಹಡ್ಕೊಂಡು ರೆಡಿ ಕುಂತಿದ್ದ ಆಡಕ್ ಒಂದ್ಸಲ ಐತಿ ನೋಡು.
ರೈಟ್ನಲ್ಲಿ ಆನಂದ.
ಏ ಏ ಅವ ಎಡವಟ್ಟಿದ
ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಶ್ರೀ ಚೌಡೇಶ್ವರಿ ಮನನಳ್ಳಿ ತಂಡಕ್ಕೆ.
ಆನಂದ್ ಹೊಡಿತಾನ ನೋಡೀಗ.
ನೋಡ್ ಬಂದ್ರೆ ಅವ ಮಾಡಿಬಿಡ್ದ ಕಿರಣ್ ಗೌಡ ಆನಂದ್ ಪಕ್ಕ
ಅಲ್ಲ, ಅವ್ನು ಕುಳ್ಳಿದ್ನಲ್ಲ, ಇವಾಗ ಕಾಲ್ ಇದಾಗಿದೆ.
ಐದು ಐದು ಸಮಬಲ ಹೋರಾಟದಲ್ಲಿ ಪಂದ್ಯ. ಮತ್ತೆ ದಾಳಿಯಲ್ಲಿ ದೀಪಕ್ ಎಂಕುಗೌಡ.
ಕಣ್ ಊರಾಗ ಆಟ ಅಂತ ಬಿಡ ಅವರು.
ಐದು ಆಟಗಳ ನಡುವೆ ಸಮಬಲ ಹೋರಾಟದಲ್ಲಿ ಪಂದ್ಯ.
ಕೈ ಕೈ ಕಾಣೋದಿಲ್ಲಲ್ಲ ಇದು.
Official time out. Seven brothers Chowdeshwari Mananahalli ತಂಡದ ಮಾಲೀಕರಾಗಿ ಭರತ್
ಅಮ್ಮ ಕೈ
ಈ ಬಾರಿ ದಾಳಿ
ಗೌಡ.
ಕೈ ಹಾಕಿದ್ರೆ ಅಲ್ಲ ಅರಳಕ್ ಬಂದು ಬಿಗ್ರಿನ ಮಾಡಿ.
ಅವ್ನು ಮೊನ್ನೆ
ಈ ಬಾರಿ ದಾಳಿಯಲ್ಲಿ ಸಚಿನ್, ಧಾರವಾಡ ಜಿಲ್ಲೆ ಕಂಡಂತ ಶ್ರೇಷ್ಠ ಆಟಗಾರ ಸಚಿನ್.
ಯಾರು
ಗಾಡಿ ಗಿಡ ಒಂದೇ ಬಿಟ್ರೆ
ಆರು ಐದು, ಒಂದು ಅಂಕದ ಮುನ್ನಡೆಯಲ್ಲಿ ಬ್ರಹ್ಮಶ್ರೀ. ಕಾರ್ತಿಕ್ ಉತ್ತಮವಾದಂತಹ ದಾಳಿ, ಬ್ಲಾಕ್ ಮಾಡುವಂತ ಯತ್ನ ಇತ್ತು ಮಣಿ ಕುಡಿಕಟ್ಟವರಿಂದ.
ಬ್ರದರ್ಸ್ ಶಿವ ಅಂದ.
ತಲೆ ಕೊಟ್ಟು ಪಟ್ಟಿಗೆ ಹೊರ್ಬೇಕಾಯ್ತು, ಅಲ್ಲೇ ಕುಂಡ್ರು ಎದೆ ಉಬ್ಸಿ ಬರೋದು, ಅಲ್ಲಿ ಹೊಟ್ಟೆ ಹಿಡ್ಕೋಬೇಕು.
ಮತ್ತೆ ದಾಳಿಯಲ್ಲಿ ಸಚಿನ್ ಧಾರವಾಡ.
ಇವೆಲ್ಲ ಸ್ಕಿಲ್ ಹೇಳ್ಕೊಡ್ಬೇಕು.
ಹೊತ್ತ ನೋಡ ಆದರ್ಶ
ಸಂಕೇಶ್ವರ ತಂಡದ
ಆದರ್ಶ
ಆ ಕಡೆ ಸೆಂಟರ್ ಹೋಗಿಲ್ಲ, ಪಕ್ಕ ಸ್ಕ್ವಾಡ್ ಬಿಟ್ರಿ ಈಗ ನೋಡಿ.
ನಾ ಇಲ್ಲ ಇಲ್ಲ ಅದು.
ದೀಪಕ್
ಈ ಬಾರಿ ದಾಳಿಯಲ್ಲಿ ದೀಪಕ್ ಕೆಂಕುಗೋಡು.
ಸಾಕಷ್ಟು ಒಳನುಗ್ಗಿದ್ರು, ಆದ್ರೆ ಡಿಫೆನ್ಸ್ ವಿಭಾಗದಲ್ಲೂ ಅಷ್ಟೇ ರಕ್ಷಣಾತ್ಮಕ ಆಟ.
ಅಯ್ಯಯ್ಯೋ, ಕಾರ್ನರ್ ಚೇಂಜ್ ಆಗ್ಬಿಡ್ತಲ್ಲ.
ದಾಳಿಯಲ್ಲಿ ಬ್ರಹ್ಮಶ್ರೀ ತಂಡದ ಚಂದು ಕಬ್ಬೆ.
ತೆಲುಗಿಂದ ಆಡಬೇಕು, ಬ್ರಹ್ಮಾಸ್ತ್ರನೇ ಆಡ್ಬೇಕು.
ಆರು ಆರು ಸಮಬಲದ ಹೋರಾಟ. ಥರ್ಡ್ ರೈಡ್ ರೆಕಾರ್ಡ್ ಆಗು ಕೂಡ ನಮ್ಮ ಮನನಳ್ಳಿ ಕಬ್ಬೆ.
ಆ ಮೂಮೆಂಟ್ ಎಂತ ಮಾಡಕ್ಕಾಗಲ್ಲ, ಹಿಡಿದು ಬಿಡುವುದಲ್ಲ ಅವ್ರಿಗೆ ರೈಡ್ರಿ ಎಂತ ಮಾಡಕ್ಕಾಗಲ್ಲ.
ಅಲ್ಲ.
ಈ ಈ ಕಡೆ ಹೋಗ್ಬಾರ್ದು
Third raid, it's a do or die. Brahmasri ತಂಡಕ್ಕೆ ಮಾಡು ಇಲ್ಲವೇ ಮಣ್ಣು.
ಆನಂದ್
ಒಳ ಚಂದ
ಕರು ಯಮ್ಮರ.
ಹೇಳಿಲ್ಲ.
ಉತ್ತಮವಾದಂತಹ ಆಂಕಲ್ ಹೋಲ್ಡ್ ಆದರ್ಶ್ ಚೌಡಿಕೊಪ್ಪ.
ಧಾರವಾಡನ್ನ ಪೇಡೆ ತಿನ್ ತಿಂದಿರೋ ಕಡೆಗೆ ಬೇಕಾದ್ರೆ ನೋಡಿ.
ಪೇಡೆ ತಿನ್ಕೊಂಡು ಹಂಗೆ.
ಅಂದ್ರೆ ಅವನಿಗೆ ಓಯ್ ಆಟ ಗೊತ್ತಿಂದ್ರೆ ಹ್ಮ್ ಸಚಿನ್ಗಿಂತ ಹೊರಗೆ ತಿಳಿಯಲ್ಲ.
ಎಲ್ಲ ಹೋದ್ರೆ ಇನ್ನೊಂದ್ ರೈಡರ್ ಇದ್ದಾನಣ್ಣ ಅಲ್ಲ ಮಾಮ, ಒಂದ್ ರೈಡರ್ ಇದ್ದಾನೆ.
ಬಾಡಿ ಕೈ ಹಾರಕ್ ಅಂತಲ್ಲ.
ಈ ಬಾರಿ ದೀಪ ಉತ್ತಮವಾದಂತಹ ಎಸ್ಕೇಪ್. ರೈಟ್ ಕಾರ್ನರ್ ಅಂತ ಗಣೇಶ್ ಅವರಿಂದ ಆಂಕಲ್ ಹೋಲ್ಡ್ ಯತ್ನ ಆಯಿತು. ಎಂಟು ಆರು
Four
Chowdeshwari ಸೆವೆನ್ ಬ್ರದರ್ಸ್ ಮನ್ನನಳ್ಳಿ ತಂಡದ ಪರವಾಗಿ.
ಅನಾನಸ್ ಆನಂದ್
ಬರೇ ಕಾನ್ ಮಾಡ್ತಿದ್ವಲ್ಲ.
ಎಂಟು ಆರು ಸೆವೆನ್ ಬ್ರದರ್ಸ್ ಚೌಡೇಶ್ವರಿ ಮನ್ನಳ್ಳಿ ತಂಡದ ಪರವಾಗಿ. ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಸಿದ್ಧರಾಗಿ.
ಅಕ್ಷರಿ ಮ್ಯಾಚ್ ಮ್ಯಾಚ್ ನೆಕ್ಸ್ಟ್ ಮ್ಯಾಚ್ ಅವನ್ ಬರ್ತಾನೆ ಹೇಳ.
ಕಟ್ಟೆ ವೀರಪ್ಪ ಮನ್ನನಳ್ಳಿ ವಿರುದ್ಧ ವೀರಭದ್ರೇಶ್ವರ ಮನ್ನನಳ್ಳಿ.
ಅಕ್ಷರಿಗೆ ಬರ್ತಾನೆ ಅಕ್ಷರ
ಸುಬಣೆ ಕಲಾನ್ ಆಗಿರುವ ಸಂದರ್ಭ.
ಯಾರು?
ಹೋದ ಅಕ್ಷರ್ ಮನೆಗೆ ಹೋದ.
ಅವನ ಅಯ್ಯಯ್ಯೋ ಆನಂದ ಅಚ್ಚಿ ಹೋಗುತ್ತಲ್ಲ, ಆನಂದ ಅಚ್ಚಿ ಹೋಗುತ್ತಲ್ಲ.
ಹ್ಮ್ ಆದರ್ಶ ಒಳಗ್ ಹೋಗ್ತಾನ.
ಈ ಬಾರಿ ಮತ್ತೊಂದು ಯಶಸ್ವಿಯಾದಂತಹ ದಾಳಿ ಪವನ್ ಫುಲ್ ಸಿರ್ಸಿ.
ಏಳು ಎಂಟು ಒಂದು ಅಂಕದ ಮುನ್ನಡೆಯಲ್ಲಿ ಸೆವೆನ್ ಬ್ರದರ್ಸ್ ಚೌಡೇಶ್ವರಿ ಮನೆಯಲ್ಲಿ.
ಲೈಕ್ ತಪ್ಪಿಸ್ಬೇಕಲ್ಲ. ಆದರ್ಶ ಇದ್ರೆ ಲೈಕ್ ತಪ್ಪ.
ಅವಾಗ ಇಲ್ಲಿ ಇವೆಂಟ್ ಆಕಾಶವಾಣಿ
ಹ್ಮ್ ಹಂಗೆ.
ಚಂದು ಹಳ್ಳಿಕೊಪ್ಪ ಬೇಡವಾದಂತ ಹಿಡಿದಕ್ಕೆ ಮುಂದಾಗಿದ್ದಾರೆ.
ಈಗ ಬೇಕಾದ್ರೆ ಅಲ್ಲೇ ಮನೆಗೆ ಹೋದರೆ ಹೆದ್ರಿತಾನ. ಆಚೆ ಕಡೆ ಪವನ್ ತೊಳಿತಾನ ಅಂತ ಆಚೆ ಕಡೆ ಆಡ್ಸಲ್ಲ.
ಚಂದು ಕಪ್ಪೆ.
ಅವ್ನ್ ಟಚ್ ಮೇಲೆ ತಿಕ್ಕದಲೆ ಯಾ ಯಾವಾಗ ಒಳಗ್ ಹೋಗ್ತಾನ ಅಂತ ಗೊತ್ತಾಗಲ್ಲ.
ಹಂಗೆ ಸುಂಕಿನ ಹೋಗ್ಕೊಂಡು ಹೋಯ್ದ ಹಂಗೆ ಸುಂಕಿನ ಹೋಗ್ಕೊಂಡು ಹೋದ.
ಒಂಬತ್ತು ಏಳು ಎರಡು ಅಂಕದ ಮುನ್ನಡೆಯಲ್ಲಿ ಸೆವೆನ್ ಬ್ರದರ್ಸ್ ಚೌಡೇಶ್ವರಿ ಮನ್ನಳ್ಳಿ.
ಒಂಬತ್ತು ಏಳು.
ದಾಳಿಯಲ್ಲಿ ದೀಪಕ ಡಬಲ್ ಜೀರೋ ಸಂಖ್ಯೆ ಆಟಗಾರ.
ಹಿಡಿತಾನಲ್ಲ ಅವ ಎಡವಟ್ ಮನುಷ್ಯ ಫುಲ್ ಎಡವಟ್ ಐತದು. ಇಷ್ಟೊತ್ತಿಗೆ ಹೆಂಗಂತ
ಯಾರು?
ಗೋಲಿ ಕಚ್ಚ ಆಕಾಶ
ಆಕಾಶ
ಕೋಳಿ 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 ತಲೆ ಹಿಡ್ಕೊಂಡು ಹಂಗ ಗರ ಗರ.
ಈ ಪಂದ್ಯದ ಸ್ಕೋರರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರೆ ಸತೀಶ್,
ಜಂಪ್ ಆಗಲೇ
ನಿಮ್ಗೆಲ್ಲ ಗೊತ್ತಾಗೈತೆ,
ಥರ್ಡ್ ರೈಡ್ ರೆಕಾರ್ಡರ್ ಆಗಿ
ನಿಮ್ಗೆಲ್ಲ ಗೊತ್ತಾಗೈತೆ.
ಸರಿ
Kabbe Girish, thirty second operator ಆಗಿ
ಮಂಜು
ಕೋಳಿ ಮಂಜಣ್ಣ. ನಾಳೆ ಹೆಸರು ಚೇಂಜ್ ಆದ್ರೂ ಆಗ್ಬೋದು, ಗಣಪಣ್ಣ ಹೇಳಿ.
ಅವನೇ ಅವನು ಇದ್ರ ಕೊಡ್ತಾನೆ.
ಇನ್ನು ಎರಡು ರೈಡ್ ಅವರು ಎಂಟಿ ರೈಡ್ ಮಾಡಿದ್ರೆ ಮೂರನೇ ರೈಡ್ ಡೋಡೆ ಆಗುತ್ತೆ.
ಕೊಕ್ಕೋ.
ಹತ್ತು ಏಳು ಸುಬಡೆ ಕೆಲವನಾಗಿದೆ ಆಕಾಶ್.
ಹಾ, ಬಹಳ ಹೊತ್ತಿನ ಅಂದ್ರ
ಬೋನಸ್ ಗಿಟ್ ಬೋನಸ್ ಆಚೆ ಕಡೆ ಬೋನಸ್ ಬಿಡ್ತಿದ್ದ, ಬಿಟ್ಟು ಹಿಡಿತಿದ್ದ. ಸೆಕೆಂಡ್ ಆಗಲ್ಲ ಬಿಡು.
ಉತ್ತಮವಾದಂತ ಬ್ಲಾಕ್ ಹಾಗೂ dash.
ಹಾಡೋದು ಬಂದ
ನಾವು ಹೊಡಿಯೋ ಹಂಗೆ
One plus two three point seven brothers Chowdeshwari Manenalli.
bonus ಇಲ್ದಂಗ ಆತು. ಆ ಕಡೆ ಹೋಗಿರು ಬೋನಸ್
ಇದರೊಂದಿಗೆ ಸ್ಕೋರ್ ಹದಿನಾಲ್ಕು ಏಳು ಸೆವೆನ್ ಬ್ರದರ್ಸ್ ಚೌಡೇಶ್ವರಿ ಮನೆನಹಳ್ಳಿ ತಂಡ.
ಎಲ್ಲ ಗೌಡ ಬಿರಿಯಾನಿ ಇವತ್ತು ಮತ್ತೆ ಹೋಗ್ಯಾನೆ.
ನೀವ್ ಹೋಗಿದ್ದೆ
ಅದು
ಕೈಲಲ್ಲೇ ಒಂದ್ ಬೆಟ್
ಮೂಳೆ ಮಗ ಎಲ್ಲಿ ಕಬಾಬ್
ಕೊಟ್ಟವ್ ನಾಲ್ಕು ನಿಂಗೆ
ನಾಲ್ಕು ಕೊಟ್ಟಿಲ್ಲ,
ಆರು
ಅಲ್ಲ
ಆರು ಪೀಸ್ ಕೊಟ್ಟವೆ. ನಾನು
ಆರು ಅಂದ್ರೆ ತೆಗೆದು
ಮುಂದಿನ ಪಂದ್ಯಕ್ಕಾಗಿ ಕಟ್ಟೆಬೀರಪ್ಪ ಮನೆನಹಳ್ಳಿ ವಿರುದ್ಧ ವೀರಭದ್ರೇಶ್ವರ ಮನೆನಹಳ್ಳಿ.
ಈಗ ಫಸ್ಟ್
ಬಾವ ನಿನ್ ಬೆಳ್ಳ ಅದಕ್ಕೆ ಎಷ್ಟು ಉದ್ದಾಗ್ಯಾವು?
ಬೆಳ್ಳೆಲ್ಲ ಒಳಗ್ ಗೂಡು ಹಂಗೆ ಐತಿ, ಜೇನ್ ಗೂಡು.
ಸಚಿನ್
ನೀವು.
ಅದ್ರಕ್ಕೆ ಅದ್ರಾಗ ಅಗ್ಗೆ ಹೋಗ ಸುದ್ದಿ
ಬ್ರಹ್ಮಶ್ರೀ ತಂಡದ ಸ್ಟಾರ್ ರೈಡರ್.
ಮತ್ತ ಔಟ್
ಎಕ್ಸಲೆಂಟ್ ಮಾಡುವಂತ ಯತ್ನ ಎಸ್ ಈ ಬಾರಿ
ಫೈನಲ್ಗೂ ಮುರ್ದಿರ
ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಬ್ರಹ್ಮಶ್ರೀ ತಂಡಕ್ಕೆ. ಸ್ಕೋರ್ ಹದಿನಾಲ್ಕು ಎಂಟು.
ಯಾವನ ಗೊತ್ತಾತು ಹಾರಿ ಬರ್ತೇ.
ಮತ್ತೆ ದಾಳಿಯಲ್ಲಿ ದೀಪಕ್ ಗೌಡ.
ನೆಕ್ಸ್ಟ್ ಹಾರ್ಲಿ ಅವ, ನೆಕ್ಸ್ಟ್ ಹಾರ್
ಬಲ್ಲುಟಾಗಿ ಹಿಡ್ಕೊತಾನ.
ಏಳು ಆಟಕ್ಕೆ ನಡುವೆ ಬೋನಸ್ ಅಂಕವನ್ನು ನೀಡಬೇಕಾದ್ರೆ ಬೋನಸ್ ಲೈನ್ ಒಳಗಡೆ ಒಂದು ಕಾಲಿದ್ದು ಮತ್ತೊಂದು ಕಾಲ್ ಲಿಫ್ಟ್ ಆದ್ರೆ ಮಾತ್ರ ಅಲ್ಲಿ ನಿರ್ಣಾಯಕರು ಬೋನಸ್ ಅನ್ನು ನೀಡ್ತಾರೆ. ಸಚಿನ್ ದಾಳಿಯಲ್ಲಿ ಲೆಫ್ಟ್ ರೈಡರ್ ವಿಶಿಷ್ಟ ರೀತಿಯಲ್ಲಿ ದಾಳಿಯನ್ನು ಸಂಘಟಿಸಿಕೊಳ್ತಾ ಇದ್ದಾರೆ.
ಸ್ವಲ್ಪ ಉದ್ದಿರ್ತದೆ.
ಪ್ರೊ ಕಬಡ್ಡಿಯ ಸಾಕಷ್ಟು ಸ್ಕಿಲ್ಗಳನ್ನ ಕೂಡ ಇಲ್ಲಿ ಕಾಣಬಹುದಾಗಿದೆ. ಎರಡು ತಂಡದ ನಾಯಕರೇ, ಕೊನೆಯ ಐದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. Third raid, it's a do or die score.
Bonus bonus.
ಹದಿನೈದು ಒಂಬತ್ತು, ಫಿಫ್ಟೀನ್ ನೈನ್, ಆರು ಅಂಕದ ಮುನ್ನಡೆಯಲ್ಲಿ
ಸುಮ್ಮನಿರೋ.
ಮೂರ್ ತರ ಯಾವ ಎಡವಟ್ಟು ನೀವ ಹೊಯ್ಯ ಹಾಕೊಂಡು ನೈಸ್ ಪಡೆ ಮಾಡಿ
ಸೆವೆನ್ ಬ್ರದರ್ಸ್ ಮನೆನಳ್ಳಿ.
ಬೆಳ್
ಈಗ ವಾರ ತಡ್ರಲ್ಲ
ಬೆಳ್ ನೋಡವನು ನಿನ್ನವೇ ಸಣ್ಣಕ್ಕಿದಾವೆ. ನನ್ನ ಕಾಲ್
ನಾನು ಮಾರಿಕೋಣ ಇರೋದು
ಈಗ ಬ್ಯಾರಿಕೇಟಿವ್ ಹಾಕ್ಯದ ಅರ್ಥ ಮಾಡ್ಕೊ.
ಭರತ್ ಗೌಡ, ಕಿರಣ್ ಗೌಡ ಕಿಟ್ಟಿಯವರ ಮಾಲೀಕತ್ವದ
ಅವೆಲ್ಲ ವರ್ಕೌಟ್ ಮಾಡ್ಕೊಂಡ ಹಿಂಗೆ ಸಳ್ಳ ಸಳ್ಳ ಎಲ್ಲ ಮಾಡಿಲ್ಲ.
ಅಲ್ಲ, ಅವನು ಮಾರಿಕೋಣ ಇರೋದು ಅಂದ್ರೆ
ಸೆವೆನ್ ಬ್ರದರ್ಸ್ ಚೌಡೇಶ್ವರಿ ಮನನಳ್ಳಿ ತಂಡ.
ಕಡಿದಿ
ಮಾರಿಕೋಣ ಕೊಂಡಾಯ್ತೇವ ಅಯ್ಯೋ ಹಂಗ ಅಲ್ಲಿ ಸಡನ್ ಹಾಕ
ಇನ್ನೊಂದು ಕಡೆ ಬ್ರಹ್ಮಶ್ರೀ ಶ್ರೀಯುತ ಜಗದೀಶ್ ನಾಯ್ಕ್, ಮಹೇಶ್ ನಾಯ್ಕ್, ರಾಜು ಗೌಡ ಅಜ್ಮಲ್ ಸೊಸೈಟಿ ಹಾಗೆ ವಿನಾಯಕ್ ಮಿಸ್ಕೊಲ್ಲಿ.
ಬ್ಯಾರಿಕೇಡ್ ಹೋಗಿ
ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸ್ಕೋರ್
ಬಾಂಟರ್
ಹದಿನೈದು ಒಂಬತ್ತು, fifteen nine in favour of Seven Brothers
ಸುಮ್ಮನಿರಲಿ.
ಅಲ್ಲ ಅವತ್ ಸೀನೆ ಫುಲ್ ಟರ್ನ್ ಮಾಡ್ಯಾನ ಜಾರ್ಗಲ್ಲಿ ಬರೋದು.
Manenalli. Gajanan, Naveen, Prajwal
ನಮ್ಮ ಸೀನ್ಯಾ ಸೀನ್ಯಾ ಹೆಂಗ್ ಟರ್ರಂಗೇನ ಅಂದ್ರೆ ಮಗ ಮತ್ತೆ
ಆಗ್ತಾ ಇದೆ ಕೋಳಿ ಮಂಜಣ್ಣ ಅವರೇ.
ಅವ್ರ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ವಿಮಲ್ ಬಾಯಿಗೆ ಹಾಕೊಂಡ್ರೆ ನುಂಗಂಗೂ ಇಲ್ಲ ಉಗುಳಂಗೂ ಇಲ್ಲ.
ಅವಾಗೈತೆ ಬಾಯ್ ಹಾಕೊಂಡಿದ್ದಾನೆ.
ಉತ್ತಮವಾದಂತಹ ಒಂದು ಆಂಕಲ್ ಹೋಲ್ಡ್.
ಅದೇ
ಮಂಗಳವಾರ ರಜೆ ಮಂಜಣ್ಣ. ಹದಿನಾರು ಒಂಬತ್ತು ಸೆವೆನ್ ಬ್ರದರ್ಸ್ ಚೌಡೇಶ್ವರಿ ಮನನಳ್ಳಿ ತಂಡದ ಪರವಾಗಿ. ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಸಿದ್ಧರಾಗಿ.
ಹದಿನಾರು ಒಂಬತ್ತು ಏಳು ಪಾಯಿಂಟ್
ಕಟ್ಟೆ ಬೀರಪ್ಪ ಮನನಳ್ಳಿ ವಿರುದ್ಧ ವೀರಭದ್ರೇಶ್ವರ ಮನನಳ್ಳಿ. ಎರಡು ತಂಡದ ನಾಯಕರೇ, ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ.
ಇದು ಪಕ್ಕಾ
ಇದೀಗ ರೈಡ್ ನಲ್ಲಿ ಸಚಿನ್ ಧಾರವಾಡ.
ಧಾರವಾಡದ ಸಚಿನ, ಡಬಲ್ ಮೂರು ಸಂಖ್ಯೆಯ ಆಟಗಾರ ಸಚಿನ ಬೋನಸ್ ಪಾಯಿಂಟ್ ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹದಿನಾರು ಹತ್ತು. Third raid do or die.
ಹೊಸ ದಾಳಿಗಾರ ಉದಯ, ಜರ್ಸಿ ನಂಬರ್ ಒಂದು. ಕೊನೆಯ ಎರಡು ನಿಮಿಷದ ಆಟ. ಮತ್ತೊಮ್ಮೆ ಮಗದೊಮ್ಮೆ ಸಚೀನ.
ಹದಿನೇಳು ಹನ್ನೊಂದು, ಹದಿನೇಳು ಹನ್ನೆರಡು. Seventeen twelve in favour of Seven Brothers.
Seven brothers ತಂಡದ ದೀಪಕ.
ಐದು ಬಂಡ್ಲಿ ಇಡು.
ಇದು ಎರಡು ನಿಮಿಷ ಮುಂಚೆ ಕೆಲಸ ಮಾಡಿ.
ಕಂಡುಬಳೆಯವರು ಮ್ಯಾಚ್ ನೋಡ್ಬೇಕು ನೀವು.
ಇದಾದ ನಂತರ ಪಂದ್ಯ ಕಟ್ಟೆ ವೀರಪ್ಪ ಮನೇನಹಳ್ಳಿ ಹಾಗೂ ವೀರಭದ್ರೇಶ್ವರ ಮನೇನಹಳ್ಳಿ ಎರಡು ತಂಡದ ಮಾಲಕರ ಹಾಗೂ ನಾಯಕರ ಗಮನಕ್ಕೆ.
ಕೊನೆ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸ್ಕೋರ್ ಸಜೆಷನ್ ಸ್ಕೋರ್ ಹದಿನೇಳು ಹನ್ನೆರಡು.
ಸ ಸ
ಸಾಕಷ್ಟು ವೇಗದ ದಾಳಿ.
ಸ ಸ ಸಚೀನ ವಿಫಲನಾಗಿದ್ದಾನೆ.
ಹದಿನೆಂಟು ಹನ್ನೆರಡು, ಏಯ್ಟೀನ್ ಟ್ವೆಲ್.
ಜೆ ಅಂಕೋಕೆ ನೀಡಿ.
ತೋಡಲ್ಲ ಎಂ.
ರಮೇಶಣ್ಣ, ಇದ್ಯಾವ ಭಾಷೆ? ಗುರುವರಿಗೆ ಏನಾದ್ರು ಗೊತ್ತಾಯ್ತಾ?
ಅವ ಆಡ್ಲಿ ಬಿಡ, ಏ ಆಡ್ಲಿ ಬಿಡ, ಅವ ಆಡ್ಲಿ ಬಿಡ, ಆಡ್ಲಿ ಬಿಡ, ಅವ ಆಡ್ಲಿ ಬಿಡ.
ಕೋಳಿ ಮಂಜಣ್ಣಗೆ ನಿದ್ದೆ ಬರ್ತಾ ಇದೆ.
ನೈಂಟಿ ನೈನ್ ಅಲ್ಲಿ ಹೋಗ್ತದೆ ಕೊನೆಗೆ.
ಇದರೊಂದಿಗೆ ಪಂದ್ಯ ಮುಕ್ತಾಯ. ಈ ಪಂದ್ಯದಲ್ಲಿ ಸೆವೆನ್ ಬ್ರದರ್ಸ್ ಚೌಡೇಶ್ವರಿ ಮನೆನಳ್ಳಿ ತಂಡ.